ಎಲ್ಲರಿಗೂ ನಮಸ್ಕಾರ. ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಸೂಚನೆ ಕೊಟ್ಟಿದ್ದಾರಂತೆ ಫ್ರೆಂಡ್. ಇಲ್ಲಿ ಏನು ಅಂತ ನೋಡೋಣ. ನಮ್ಮ ಚಾನಲ್ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಬೆಂಗಳೂರಲ್ಲಿ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1 BHK flat ನಿಮಗೆ ಗೊತ್ತೇ ಇರುತ್ತೆ. ಸುಮಾರು ಜನ ಎಲ್ಲ ಫ್ಲ್ಯಾಟ್ಗಳು ತಗೊಂಡಿದ್ದೀರಾ. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಏನು ನಿಂತಿದ್ದಾವೋ, ಸದ್ಯಕ್ಕೆ ಕೆಲಸ ಚುರುಕು ಮಾಡಿ ಅಂತ ನಿಗಮಕ್ಕೆ ತಿಳಿಸಿದಾರಂತೆ. ಏನು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ವಸತಿ ಸಚಿವರಾದಂಥ ಜಮೀರ್ ಅವರು ಸೂಚನೆ ಕೊಟ್ಟಿದ್ದಾರೆ. ಅವರು ವರ್ಷದಿಂದ ಕಾಯ್ತಾ ಇದ್ದಾರೆ. ಅವ್ರಿಗೆ ಆದಷ್ಟು ಕೆಲಸಗಳು ಚುರುಕು ಮಾಡಿ ಅವ್ರಿಗೆ ನೀವು ಮನೆಗಳು ಹಂಚಿಕೆ ಮಾಡಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರಂತೆ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು. ಮತ್ತು ಇಲ್ಲಿ ಟೋಟಲ್ಲು 52,000 ಮನೆಗಳು ಇದ್ದಾವೆ. ಅದರಲ್ಲಿ 11,400 ಮನೆಗಳು ನಾವು ಶೀಘ್ರದಲ್ಲಿ ಹಂಚಿಕೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಬಟ್ ಇಲ್ಲಿ ರಾಜ್ಯದಲ್ಲಿ ಅಂತ ಹಾಕಿದ್ದಾರೆ. ಟೋಟಲ್ಲು ಈ ಸುಮಾರು ಕಡೆ ಇರಬೇಕು. ಎಲ್ಲ 52,000 ಮನೆ ರಾಜ್ಯದಲ್ಲಿ ಪೂರ್ಣವಾಗಿ ನಾವು ಮನೆಗಳಿದ್ದಾವೆ. ಸದ್ಯಕ್ಕೆ 11,400 ಮನೆಗಳು ನಾವು ಹಂಚಿಕೆ ಮಾಡ್ತೀವಿ ಶೀಘ್ರದಲ್ಲಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥ ಸ್ಕೀಮ್ಗಳು, ಅಂಬೇಡ್ಕರ್ ವಸತಿ ಯೋಜನೆ ಮತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ, ದೇವರಾಜ್ ಅರಸು ಮತ್ತು ವಾಜಪೇಯಿ ನಗರ, ಈ ಸ್ಕೀಮ್ಗಳಲ್ಲಿ ಸಬ್ಸಿಡಿ ನಾನು ಏನು ಕೊಡಬೇಕಾದ್ರೂ ಸಬ್ಸಿಡಿ ನಾನು ಕೊಡ್ತೀನಿ. ಅಲ್ಲೂ ಸಹ ಆ ಸಬ್ಸಿಡಿ ನಿಧಾನ ಆಯ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಸಬ್ಸಿಡಿ ನಾನು ಅದ್ರ ಬಗ್ಗೆ ಕೂತು ಮಾತಾಡಿ ಸಬ್ಸಿಡಿ ಬಗ್ಗೆ ನಾವು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಸದ್ಯಕ್ಕೆ ನಮ್ಮ ಬೆಂಗಳೂರಿನಲ್ಲಿ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, ಆ 1 BHK flat ಮನೆಗಳು ಆದಷ್ಟು ಪೂರ್ಣಗೊಳಿಸಿ ಜನಗಳಿಗೆ ಹಂಚಿಕೆ ಮಾಡಿರಿ ಅಂತ ಇಲ್ಲಿ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಏನು ಹೇಳಿದ್ರು ಮತ್ತು ರೇಟ್ ಬಗ್ಗೆ ಇಲ್ಲಿ ಯಾವುದೇ ಥರ ಮಾಹಿತಿ ದೊರಕಿಲ್ಲ. ಅವ್ರು ತಿಳಿಸಿರೋದಿಷ್ಟೇ, ಮನೆ ಶೀಘ್ರದಲ್ಲೇ ನಿಮಗೆ ಕೊಡ್ತೀವಿ ಅಂತ. ಈ ಸದ್ಯಕ್ಕೆ 11,400 ಮನೆಗಳು ನಾವು ಹಂಚಿಕೆ ಮಾಡ್ತೀವಿ ರಾಜ್ಯದಿಂದ ಅಂತ ತಿಳಿಸಿದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇದೇ ಥರ ವಿಷಯ ಬಂದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಇಲ್ಲಿ ಇಷ್ಟು ಬಿಟ್ಟರೆ ಒಟ್ಟು.